ಇಡ್ಲಿ, ದೋಸೆ, ಪರೋಟ, ಚಪಾತಿ, ರೋಟಿ, ರಾಗಿ ಮುದ್ದೆ, ಅನ್ನ ಇವುಗಳಿಗೆಲ್ಲ the best combination ಅಂತಲೇ ಹೇಳ್ಬೋದು ನೆನೆಸಿದ ಕಡಲೆಕಾಳು ಮಸಾಲೆ ಸಾಂಬಾರ್. ಈ ಸಾಂಬಾರ್ ಟೇಸ್ಟ್ ಎಷ್ಟು ರುಚಿಯಾಗಿತ್ತಂದರೆ ಬೆಳಗ್ಗೆ ಚಪಾತಿಗೂ ಕೂಡ ಆಗಲಿ ಅಂತ ಸಾಂಬಾರು ಮಾಡಿದ್ದೆ, ಆದರೆ ಅದು ಒನ್ ಟೈಮ್ಗೆ ಖಾಲಿಯಾಗಿತ್ತು, ಅಷ್ಟು ರುಚಿಯಾಗಿತ್ತು. ನೀವು ಕೂಡ ಇಷ್ಟೇ ರುಚಿಯಾಗಿ ತುಂಬಾ ಸರಳ ವಿಧಾನದಲ್ಲಿ ಕಡಲೆಕಾಳು ಸಾಂಬಾರು ಮಾಡಬೇಕಾ? ಹಾಗಿದ್ರೆ ಪ್ರತಿಯೊಬ್ಬರು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
Welcome to my channel.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ತುಂಬಾ ಸಿಂಪಲ್ ಅಂಡ್ ಟೇಸ್ಟಿಯಾಗಿ ಕಡಲೆಕಾಳು ಮಸಾಲೆ ಸಾಂಬಾರು ಹೇಗೆ ಮಾಡೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಿಸಿಯಾದ ಕುಕ್ಕರಿಗೆ 2ರಿಂದ 3 ಸ್ಪೂನ್ನಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿ ಅದು ಚೆನ್ನಾಗಿ ಕಾದ ನಂತರ ಈ ರೀತಿ ಸಣ್ಣದಾಗಿ ಹಚ್ಚಿದ ಒಂದು ಬಟ್ಟಲಷ್ಟು ಈರುಳ್ಳಿನ ಹಾಕಿ ಲೈಟಾಗಿ ಗೋಲ್ಡನ್ ಫ್ರೈ ಆಗುವವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ನಾನಿಲ್ಲಿ ನೆನೆಸಿದಂತಹ ಒಂದು ಬಟ್ಟಲಷ್ಟು ಕಡಲೆಕಾಳನ್ನು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡೋದ್ರಿಂದ ಕಡಲೆಕಾಳಿನಲ್ಲಿರುವ ಹಸಿ ಅಂಶವೆಲ್ಲ ಹೋಗಿ ಸಾಂಬಾರ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವೀಗ ನೋಡ್ತಿದ್ದೀರಲ್ಲ, ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕಿವಾಗ ಹಚ್ಚಿದಂತಹ ಒಂದು ಬಟ್ಟಲಷ್ಟು ಟೊಮೊಟೊವನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ ನಂತರ ನಾನಿಲ್ಲಿ ಒಂದು ಸ್ಪೂನಷ್ಟು ಹರಳುಪ್ಪನ್ನು ಹಾಕೊಳ್ತಾ ಇದ್ದೇನೆ. ಈ ಸಮಯದಲ್ಲಿ ನಾವು ಉಪ್ಪು ಹಾಕಿ ಫ್ರೈ ಮಾಡೋದ್ರಿಂದ ಟೊಮೊಟೊ ಮತ್ತು ತರಕಾರಿ ಎಲ್ಲ ಬೇಗ ಫ್ರೈ ಆಗುವುದರ ಜೊತೆಗೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕಿವಾಗ ಅರ್ಧ ಬಟ್ಟಲಷ್ಟು ಫ್ರೆಶ್ ಆಗಿರುವ ಬದನೆಕಾಯಿನ ಈ ರೀತಿ ಕಟ್ ಮಾಡಿ ಹಾಕಿ ಒಂದು ಸಾರಿ ಎಲ್ಲವನ್ನು ಮಿಕ್ಸ್ ಮಾಡಿ ಕಾಲು ಬಟ್ಟಲಷ್ಟು ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ತೊಳೆದು ಕಟ್ ಮಾಡಿರುವಂತಹ ಆಲೂಗೆಡ್ಡೆಯನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಈ ಸಮಯದಲ್ಲಿ ನಾನು ಸಾಂಬಾರಿಗೆ ಬೇಕಾಗುವ ಮಸಾಲ ಖಾರವನ್ನು ರುಬ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಮೊದಲೇ ಖಾರವನ್ನು ರುಬ್ಬಿ ರೆಡಿ ಮಾಡಿ ಇಟ್ಕೊಳ್ಬೋದು. ಖಾರ ರುಬ್ಬೋದಕ್ಕೋಸ್ಕರ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಚೆನ್ನಾಗಿ ಬಲ್ತಿರ್ತಕ್ಕಂತಹ ಅರ್ಧ ಬಟ್ಟಲಷ್ಟು ಕಾಯಿ ತುರಿನ ಹಾಕೊಳ್ತಾ ಇದ್ದೇನೆ. ನೀವು ಅಷ್ಟೇ ತೆಂಗಿನಕಾಯಿ ಹಾಕಬೇಕಾದ್ರೆ ಎಳೆ ತೆಂಗಿನಕಾಯಿನ ಹಾಕಿ ರುಬ್ಬೇಡಿ, ಸಾಂಬಾರು ಚೆನ್ನಾಗಿ ಆಗೋದಿಲ್ಲ. ಈ ರೀತಿ ಬಲ್ತಿರುವಂತಹ ತೆಂಗಿನ ತುರಿನ ಹಾಕೊಳ್ಳಿ. ಇದಕ್ಕಿವಾಗ ಕಾಲು ಬಟ್ಟಲಷ್ಟು ಸಣ್ಣದಾಗಿ ಹಚ್ಚಿರುವಂತಹ ಶುಂಠಿ ಚೂರುಗಳನ್ನು ಹಾಕೊಳ್ತಾ ಇದ್ದೇನೆ. ಅದೇ ಅಳತೆಯಲ್ಲಿ ಅರ್ಧ ಬಟ್ಟಲಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಈ ರೀತಿ ಕಟ್ ಮಾಡಿರುವಂತಹ ಒಂದು ಈರುಳ್ಳಿ, 2 ಟೊಮೊಟೊ, ನೀಟಾಗಿ ತೊಳೆದು ಕಟ್ ಮಾಡಿರುವಂತಹ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ನಿಮ್ಮ ಖಾರಕ್ಕನುಗುಣವಾಗಿ ಧನಿಯಾ ಪೌಡರ್ ಮತ್ತು ಅಚ್ಕಾರದ ಪುಡಿನ ಹಾಕೋಬೇಕು. ನಾನಿಲ್ಲಿ ಅರ್ಧ ಬಟ್ಟಲಷ್ಟು ಧನಿಯಾ ಪೌಡರ್, ಕಾಲು ಬಟ್ಟಲಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿಣ, ರುಬ್ಬಲು ಬೇಕಾಗುವಷ್ಟು ನೀರು ಸೇರಿಸಿ ಖಾರವನ್ನು ನಾವು ಈ ಒಂದು ಹದದಲ್ಲಿ ರುಬ್ಬಿ ರೆಡಿ ಮಾಡ್ಕೋಬೇಕು. ಖಾರನ ತುಂಬ ತರಿತರಿಯಾಗಿ ರುಬ್ಬಾರ್ದು. ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಖಾರನ ರುಬ್ಬಿರಬೇಕು.
ಇದಿವಾಗ ಚೆನ್ನಾಗಿ ಫ್ರೈ ಆಗಿದೆ. ಎಲ್ಲವನ್ನು ಚೆನ್ನಾಗಿ ಒಂದ್ಸಾರಿ ಕೈಯಾಡಿಸಿ ರುಬ್ಬಿರುವಂತಹ ಖಾರನ ಸೇರಿಸಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಈ ರೀತಿ ಎಲ್ಲವನ್ನು ಫ್ರೈ ಮಾಡಿ ಸಾಂಬಾರು ಮಾಡೋದ್ರಿಂದ ಸಾಂಬಾರು ಟೇಸ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ನಾವು ಸಾಂಬಾರನ್ನ ಒಂದು ವಿಜಿಲ್ ಕೂಗಿಸ್ತ್ರೇನೆ ಸಾಕು, ಸಾಂಬಾರು ತುಂಬಾ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ನೀವು ನೋಡ್ತಿದ್ದೀರಲ್ಲ, ಖಾರ ಇಷ್ಟು ಚೆನ್ನಾಗಿ ಫ್ರೈ ಆದರೆ ಸಾಕು. ಇದಕ್ಕಿವಾಗ ಸಾಂಬಾರಿನ ಅಳತೆಗೆ ಬೇಕಾಗುವಷ್ಟು ನೀರು ಸೇರಿಸಿ ಎಲ್ಲವನ್ನು ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೆಲ್ಟ್ ಮತ್ತು ವಿಜಿಲ್ ಹಾಕದೇನೆ ಕುಕ್ಕರಿನ ಮುಚ್ಚಳ ಮುಚ್ಚಿ ಒಂದು ಕುದಿ ಬಂದ ನಂತರ 1 ಸ್ಪೂನ್ ಗರಂ ಮಸಾಲ ಸೇರಿಸಿ ಎಲ್ಲವನ್ನು ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡಿ. ಸಾಂಬಾರ್ ಚೆನ್ನಾಗಿ ಕುದ್ದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೇನೆ. ಉಪ್ಪು ಹಾಕೋದಕ್ಕೂ ಮೊದಲು ರುಚಿ ನೋಡಿನೇ ಉಪ್ಪು ಹಾಕಬೇಕು, ಯಾಕೆಂದರೆ ನಾವು ಮೊದಲೇ ಉಪ್ಪು ಹಾಕಿರೋದ್ರಿಂದ. ಸಾಂಬಾರ್ ಟೇಸ್ಟ್ ಮಾಡಿ ಅವಶ್ಯಕತೆ ಇದ್ದರೆ ಮಾತ್ರ ಉಪ್ಪನ್ನು ಹಾಕಿ ಎಲ್ಲವನ್ನು ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರಿನ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಜಿಲ್ ಕೂಗಿಸ್ಕೋಬೇಕು. ಕುಕ್ಕರ್ ತಣ್ಣಗಾದ ಬಳಿಕ ನಾನಿಲ್ಲಿ ಮುಚ್ಚಳ ತೆರೆದು ತೋರಿಸ್ತಾ ಇದ್ದೇನೆ. ನೀವೀಗ ನೋಡ್ತಿರ್ಬೋದು, ಸಾಂಬಾರ್ ನೋಡುವುದಕ್ಕೆ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಿದೆಯೋ ಅಷ್ಟೇನೆ ತುಂಬ ಅಂದರೆ ತುಂಬಾನೇ ರುಚಿಯಾಗಿತ್ತು. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮನೆಯವರೆಲ್ಲ ತುಂಬಾನೇ ಇಷ್ಟಪಟ್ಟು ಊಟ ಮಾಡುವುದರ ಜೊತೆಗೆ ಮತ್ತೊಮ್ಮೆ ಮಾಡು ಅಂತ ಹೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಈ ಕಡಲೆಕಾಳು ಸಾಂಬಾರ್. ನಿಮ್ಮೆಲ್ಲರಿಗೂ ಈ ಸಾಂಬಾರ್ ರೆಸಿಪಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.